Hello friends, welcome to today's session. So ಇವತ್ತಿನ ಸೆಷನ್ನಲ್ಲಿ ಕನ್ನಡದ ಮೊದಲುಗಳ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿನ ಸೆಷನ್ನಲ್ಲಿ ಕನ್ನಡದ ಮೊದಲುಗಳ ಬಗ್ಗೆ ತಿಳಿದುಕೊಳ್ಳೋ ಮೊದಲು, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಆರರಿಂದ ಹತ್ತನೇ ತರಗತಿಯವರೆಗೆ ಕನ್ನಡ ಪದಗಳ ಅರ್ಥ ಪ್ಲೇಲಿಸ್ಟ್ ಸಿಗುತ್ತೆ. ಅದರ ಜೊತೆಗೆ ವಿಭಕ್ತಿ ಪ್ರತ್ಯಯಗಳ ಕ್ಲಾಸ್ ಕೂಡ ಸಿಗುತ್ತೆ. ಇನ್ನೂ ಯಾರೆಲ್ಲ ಆ ಕ್ಲಾಸ್ಗಳನ್ನ ನೋಡಿಲ್ಲ, ದಯವಿಟ್ಟು ನೋಡಿ. ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ. ನಾವು ಮಾಡುವಂಥ ಎಲ್ಲ ಕ್ಲಾಸ್ನ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ತಲುಪೋದಕ್ಕೆ ಈಸಿ ಆಗುತ್ತೆ. ಸೊ ಇದಿಷ್ಟೇ ಅಲ್ಲದೆ ನಾನು ನೆಕ್ಸ್ಟು ಬಂದು ಕನ್ನಡ ಕನ್ನಡದ ಕನ್ನಡ ಮುಗಿತಾ ಇದ್ದ ಹಾಗೆಯೇ ಸೈನ್ಸು, ಸೋಷಿಯಲ್ಲು, ಕಂಪ್ಯೂಟರ್ ಮತ್ತು English English grammar, psychology, maths ಇದಿಷ್ಟನ್ನು ಮಾಡೋದ್ರಲ್ಲಿ ಇದ್ದೇನೆ. ಸೊ ಯಾರೆಲ್ಲ ಕ್ಲಾಸ್ ಇಷ್ಟ ಆಗುತ್ತೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ನಮ್ಮ ಚಾನಲ್ ಹೊಸದಾಗಿರೋದ್ರಿಂದ ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಇರಲಿ ಅಂತ ಕೇಳ್ತಾ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಸೊ ಕನ್ನಡದ ಮೊದಲುಗಳು. ಕನ್ನಡದ ಮೊದಲ ಗಣಿತಶಾಸ್ತ್ರದ ಕೃತಿ, ಕನ್ನಡದ ಮೊದಲ ಗಣಿತಶಾಸ್ತ್ರದ ಕೃತಿ ಬಂದು ವ್ಯವಹಾರ ಗಣಿತ. ಸೊ ಇದು ರಚಿತವಾಗಿರುವಂಥದ್ದು ಯಾರಿಂದ? ರಾಜಾದಿತ್ಯ ಎಂಬುವರಿಂದ ರಚಿತವಾದಂಥ ವ್ಯವಹಾರ ಗಣಿತ ಎಂಬುದು ಕನ್ನಡದ ಮೊದಲ ಗಣಿತಶಾಸ್ತ್ರದ ಕೃತಿಯಾಗಿದೆ. ಸೊ ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ, ಕನ್ನಡದ ಜ್ಯೋತಿಷ್ಯ ಗ್ರಂಥ, ಮೊದಲ ಜ್ಯೋತಿಷ್ಯ ಗ್ರಂಥ ಬಂದು ಜಾತಕ ತಿಲಕ. ಜಾತಕ ತಿಲಕ ಇದು ಶ್ರೀ ಶ್ರೀಧರಾಚಾರ್ಯರವರು ರಚಿಸಿರ್ತಕ್ಕಂಥ ಗ್ರಂಥವಾಗಿದೆ. ಜಾತಕ ತಿಲಕ ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಜಾತಕ ತಿಲಕ. ವಿಜ್ಞಾನ ಪ್ರಸಾರಕ್ಕೆಂದೇ ಆರಂಭಗೊಂಡ ಮೊದಲ ಕನ್ನಡ ಪತ್ರಿಕೆ ಬಂದು ವಿಜ್ಞಾನ. ವಿಜ್ಞಾನ ಎಂಬ ಒಂದು ವಿಜ್ಞಾನದ ಪ್ರಸಾರಕ್ಕೆಂದೇ ಆರಂಭಗೊಂಡಿರ್ತಕ್ಕಂಥ ಮೊದಲ ಕನ್ನಡ ಪತ್ರಿಕೆ ಬಂದು ವಿಜ್ಞಾನ. ಷಟ್ಪದಿ ಛಂದಸ್ಸಿನಲ್ಲಿ ಮೊದಲು ಕಾವ್ಯ ರಚಿಸಿದ ಕವಿ ಯಾರು ಎಂದರೆ ರಾಘವಾಂಕ. ಹದಿಮೂರನೇ ಶತಮಾನದಲ್ಲಿ ಷಟ್ಪದಿ ಛಂದಸ್ಸಿನಲ್ಲಿ ಮೊದಲು ಕಾವ್ಯ ರಚಿಸಿದಂಥ ಕವಿ ಬಂದು ರಾಘವಾಂಕ. ಭಾಮಿನಿ ಷಟ್ಪದಿಯಲ್ಲಿ ರಚಿತವಾದ ಮೊದಲ ಸಮಗ್ರ ಕಾವ್ಯ ಬಂದು ಬಸವ ಪುರಾಣ. ಇದನ್ನು ರಚಿಸಿರ್ತಕ್ಕಂಥವರು ಭೀಮಕವಿ. ಹದಿನಾಲ್ಕನೇ ಶತಮಾನದಲ್ಲಿ ಬಸವ ಪುರಾಣ ಎಂಬ ಭಾಮಿನಿ ಷಟ್ಪದಿಯಲ್ಲಿ ರಚಿತವಾದಂಥ ಮೊದಲ ಸಮಗ್ರ ಕಾವ್ಯವನ್ನು ರಚಿಸಿರ್ತಕ್ಕಂಥವರು ಬಸವ ಸಾರಿ ಭೀಮಾ ಕವಿ. ಗಾಂಧಿ ಸಾಹಿತ್ಯವನ್ನು ಕನ್ನಡಕ್ಕೆ ತಂದ ಮೊದಲಿಗರು, ಗಾಂಧಿ ಸಾಹಿತ್ಯವನ್ನು ಕನ್ನಡಕ್ಕೆ ತಂದ ಮೊದಲಿಗರು ಯಾರಪ್ಪ ಅಂತಂದರೆ ದತ್ತಾತ್ರೇಯ ಕೃಷ್ಣಾಜಿ ಭಾರದ್ವಾಜ್ರವರು. ದತ್ತಾತ್ರೇಯ ಕೃಷ್ಣಾಜಿ ಭಾರದ್ವಾಜ್ರವರು ಗಾಂಧಿ ಸಾಹಿತ್ಯವನ್ನು ಕನ್ನಡಕ್ಕೆ ತಂದ ಮೊದಲಿಗರು ಆಗಿರ್ತಾರೆ. ಸೊ ಹರಿದಾಸ ಸಾಹಿತ್ಯದ ಮೊದಲ ಮುದ್ರಿತ ಸಂಕಲನ, ಹರಿದಾಸ ಸಾಹಿತ್ಯದ ಮೊದಲ ಮುದ್ರಿತ ಸಂಕಲನ ದಾಸರ ಪದಗಳು. ಇದನ್ನು ಮುದ್ರಿಸಿ ಅಂದರೆ ಇದು ಹರಿದಾಸ ಸಾಹಿತ್ಯದ ಮೊದಲ ಮುದ್ರಿತ ಸಂಕಲನ ಬಂದು ದಾಸರ ಪದಗಳು. ಇದರ ಮುದ್ರಿಸಿರ್ತಕ್ಕಂಥ ಅಂದರೆ ರಚಿಸಿರ್ತಕ್ಕಂಥವ್ರು ಬಂದು ಹರ್ಮನ್ ಮೋಗ್ಲಿಂಗ್ರವರು. ಕನ್ನಡ ಕೃತಿಗಳನ್ನು ಶಾಸ್ತ್ರೀಯವಾಗಿ ಸಂಪಾದಿಸಿ ಪ್ರಕಟಿಸಿದ ಮೊದಲಿಗ ಯಾರಪ್ಪ ಅಂದರೆ ಫರ್ಡಿನ್ಯಾಂಡ್ ಕಿಟೆಲ್ ಅವರು. ಫರ್ಡಿನ್ಯಾಂಡ್ ಕಿಟೆಲ್ರವರು ಕನ್ನಡ ಕೃತಿಗಳನ್ನು ಶಾಸ್ತ್ರೀಯವಾಗಿ ಸಂಪಾದಿಸಿ ಪ್ರಕಟಿಸಿದ ಮೊದಲಿಗ. ಕನ್ನಡದ ಶಾಸನಗಳನ್ನು ಕುರಿತು ಮೊದಲು ಕೃತಿ ರಚಿಸಿದ ವಿದೇಶಿಗ, ನೆನ್ಪಿಟ್ಕೊಳ್ಳಿ, ಕನ್ನ ಕರ್ನಾಟಕದ ಶಾಸನಗಳನ್ನು ಕುರಿತು ಮೊದಲು ಕೃತಿ ರಚಿಸಿದ ವಿದೇಶಿಗ ವಾಲ್ಟರ್ ಎಲಿಯಟ್ ಅನ್ನೋರು ಕರ್ನಾಟಕದ ಶಾಸನಗಳನ್ನು ಕುರಿತು ಮೊದಲು ರಚಿಸಿ ಕೃತಿ ರಚಿಸಿದ ವಿದೇಶಿಗ ಆಗಿರ್ತಾರೆ. ಮೊದಲ ಹೊಸಗನ್ನಡ ವ್ಯಾಕರಣ ಕೃತಿ, ಮೊದಲ ಹೊಸಗನ್ನಡ ವ್ಯಾಕರಣ ಕೃತಿ ಹೊಸಗನ್ನಡ ನುಡಿಗನ್ನಡಿ ಎಂಬ ಹೊಸಗನ್ನಡ ವ್ಯಾಕರಣವನ್ನು ಶ್ರೀರಂಗಪಟ್ಟಣದ ಕೃಷ್ಣಮಾಚಾರಿಯವರು ರಚಿಸಿರ್ತಕ್ಕಂಥ ಮೊದಲ ಹೊಸಗನ್ನಡ ವ್ಯಾಕರಣ ಕೃತಿಯಾಗಿದೆ. ಮೊದಲ ಹೊಸಗನ್ನಡ ವ್ಯಾಕರಣ ಕೃತಿ ಹೊಸಗನ್ನಡ ನುಡಿಗನ್ನಡಿ ಎಂಬ ಹೊಸಗನ್ನಡದ ವ್ಯಾಕರಣ. ಇದನ್ನು ರಚಿಸಿರ್ತಕ್ಕಂಥವರು ಶ್ರೀರಂಗಪಟ್ಟಣದ ಕೃಷ್ಣಮಾಚಾರಿಯವರು. ನೆಕ್ಸ್ಟ್ ಬಂದು ಆಡಳಿತ ಕನ್ನಡದ ಮೊದಲ ಕೃತಿ, ಆಡಳಿತ ಕನ್ನಡದ ಮೊದಲ ಕೃತಿ a selection of stories and revenue papers in Kannada language ಎಂಬುದು ಕನ್ನಡದ ಮೊದಲ ಆಡಳಿತ ಕೃತಿಯಾಗಿದೆ. ಇದನ್ನು ಕನ್ನಡದ ಮೊದಲ ಕೃತಿ ಇದು. A selection of stories and revenue papers in Kannada language Addakki Subbaiah ಸುಬ್ಬರಾಯರವರ ಕೃತಿಯಾಗಿದೆ ಇದು. A selection of stories and revenue papers in Kannada language. ಹೊಸಗನ್ನಡದ ಮೊದಲ ಐತಿಹಾಸಿಕ ನಾಟಕಕಾರ ಯಾರು? ಸ್ವಾಮಿ ವೆಂಕಟಾದ್ರಿ ಅಯ್ಯರ್ರವರು. ಹೊಸಗನ್ನಡದ ಮೊದಲ ಐತಿಹಾಸಿಕ ನಾಟಕಕಾರ ಸ್ವಾಮಿ ವೆಂಕಟಾದ್ರಿ ಅಯ್ಯರ್ರವರು. ಕನ್ನಡದ ಮೊದಲ ಕಾದಂಬರಿ ಕಾದಂಬರಿಗಾರ್ತಿ ಯಾರು? ಕನ್ನಡದ ಮೊದಲ ಕನ್ನಡದ ಮೊದಲ ಕಾದಂಬರಿಗಾರ್ತಿ ಸಂತುಬಾಯಿ ನೀಲಗಾರ, ಸಂತುಬಾಯಿ ನೀಲಗಾರ.
ಕನ್ನಡದ ಮೊದಲ ಹಾಸ್ಯ ಲೇಖಕಿ ಹಾಸ್ಯ ಲೇಖಕಿ ಟಿ ಸುನಂದಮ್ಮ. ಕನ್ನಡದ ಮೊದಲ ಹಾಸ್ಯ ಲೇಖಕಿ ಯಾರು? ಟಿ ಸುನಂದಮ್ಮ. ಕನ್ನಡದ ಮೊದಲ ಮಹಿಳಾ ಪ್ರಕಾಶಕಿ ನಂಜನಗೂಡು ತಿರುಮಲಾಂಬ. ಕನ್ನಡದ ಮೊದಲ ಮಹಿಳಾ ಪ್ರಕಾಶಕಿ ನಂಜನಗೂಡಿನ ತಿರುಮಲಾಂಬ. ಕನ್ನಡ ಭಾಷೆಯನ್ನು ಕುರಿತು ಮೊದಲು ಪ್ರಬಂಧ ಸಂಗ್ರಹ. ಮೊದಲ ಪ್ರಬಂಧ ಸಂಗ್ರಹ ಯಾವುದು ಕನ್ನಡ ಭಾಷೆಯನ್ನು ಕುರಿತಿರ್ತಕ್ಕಂಥದ್ದು? ಕರ್ನಾಟಕ ಭಾಷಾ ವ್ಯಾಕರಣೋಪನ್ಯಾಸ ಮಂಜರಿ. ಇದು ಕನ್ನಡದ ಭಾಷೆಯನ್ನು ಕುರಿತು ಮೊದಲ ಪ್ರಬಂಧ ಸಂಗ್ರಹವಾಗಿದೆ. ಕರ್ನಾಟಕ ಭಾಷಾ ವ್ಯಾಕರಣೋಪನ್ಯಾಸ ಮಂಜರಿ ಎಂಬುದು ಕನ್ನಡ ಭಾಷೆಯ ಕುರಿತು ಮೊದಲ ಪ್ರಬಂಧ ಸಂಗ್ರಹ. ಹೊಸಗನ್ನಡದ ಮೊದಲ ವೈದ್ಯಕೀಯ ಕೃತಿ ಯಾವುದು? ಹೊಸಗನ್ನಡದ ಮೊದಲ ವೈದ್ಯಕೀಯ ಕೃತಿ ಆಯುರ್ವೇದ ಸಂಗ್ರಹ. ಆಯುರ್ವೇದ ಸಂಗ್ರಹ ಇದು ಯಾರ ಕೃತಿಯಾಗಿದೆ? ಸಿದ್ಧಾಂತಿ ಸುಬ್ರಹ್ಮಣ್ಯ ಶಾಸ್ತ್ರಿಯವರ ಆಯುರ್ವೇದ ಸಂಗ್ರಹ ಬಂದು ಹೊಸಗನ್ನಡದ ಮೊದಲ ವೈದ್ಯಕೀಯ ಕೃತಿಯಾಗಿದೆ. ಹೊಸಗನ್ನಡದ ಮೊದಲ ವೈದ್ಯಕೀಯ ಕೃತಿ ಆಯುರ್ವೇದ ಸಂಗ್ರಹ. ಹೊಸಗನ್ನಡದ ಮೊದಲ ಕಥಾ ಸಂಗ್ರಹ. ಹೊಸಗನ್ನಡದ ಮೊದಲ ಕಥಾ ಸಂಗ್ರಹ ಯಾವುದು? ಈ ಸೋಪಾನ ನೀತಿಕತೆ. ಈ ಸೋಪಾನ ನೀತಿಕತೆ. ಕನ್ನಡದ ಮೊದಲ ಕಾದಂಬರಿ. ಕನ್ನಡದ ಮೊದಲ ಕಾದಂಬರಿ ಕಲಾವತಿ ಪರಿಣಯ. ಇದು ಯಾದವ ಕವಿಯವರ ಕಾದಂಬರಿಯಾಗಿದ್ದು ಕನ್ನಡದ ಮೊದಲ ಕಾದಂಬರಿ ಕಲಾವತಿ ಪರಿಣಯ. ಕನ್ನಡಕ್ಕೆ ಅನುವಾದಗೊಂಡ ಮೊದಲ ಇಂಗ್ಲಿಷ್ ಕಾದಂಬರಿ, ಇದನ್ನು ನೆನ್ಪಿಟ್ಕೊಳ್ಳಿ. ಕನ್ನಡಕ್ಕೆ ಅನುವಾದಗೊಂಡ ಮೊದಲ ಇಂಗ್ಲಿಷ್ ಕಾದಂಬರಿ ಬಂದು ರಾಬಿನ್ಸನ್ ಕ್ರೂಸೋ. ಇದನ್ನು ಅನುವಾದಿಸಿದವರು ಯಾರು ಅಂದರೆ ಎಸ್ ವಿ ಕೃಷ್ಣಸ್ವಾಮಿ ಅಯ್ಯಂಗಾರ್ ಅವರು. ಕನ್ನಡಕ್ಕೆ ಅನುವಾದಗೊಂಡ ಮೊದಲ ಇಂಗ್ಲೀಷ್ ಕಾದಂಬರಿ, ಇಂಗ್ಲೀಷು ಸ್ವಲ್ಪ ಸ್ಪೆಲ್ಲಿಂಗ್ ರಾಂಗ್ ಆಗಿದೆ, ಸೊ ಇಂಗ್ಲೀಷ್ ಕಾದಂಬರಿ ರಾಬಿನ್ಸನ್ ಕ್ರೂಸೋ, ಇದನ್ನು ಅನುವಾದಿಸಿದವರು ಎಸ್ ವಿ ಕೃಷ್ಣಸ್ವಾಮಿ ಅಯ್ಯಂಗಾರ್. ಕಾದಂಬರಿ ಎಂಬ ಕಾದಂಬರಿ ಎಂದು ಮೊತ್ತ ಮೊದಲಿಗೆ ಹೆಸರಿಸಿ ಹೆಸರಿಸಿಕೊಂಡ ಕನ್ನಡ ಕೃತಿ ಯಾವುದು? ಕಾದಂಬರಿ ಎಂದು ಮೊತ್ತ ಮೊದಲಿಗೆ ಹೆಸರಿಸಿಕೊಂಡ ಕನ್ನಡದ ಕೃತಿ ಸೂರ್ಯಕಾಂತ. ಸೂರ್ಯಕಾಂತ. ಚಲನಚಿತ್ರವಾದ ಕನ್ನಡದ ಮೊದಲ ಕಾದಂಬರಿ, ಚಲನಚಿತ್ರವಾಗಿ ಆದಂತಹ ಕನ್ನಡದ ಮೊದಲ ಕಾದಂಬರಿ ಯಾವುದು? ಧರ್ಮದೇವತೆ. ಧರ್ಮ ದೇವತೆ ಯಾವ ಚಿತ್ರ ಆಗಿ ಆಗಿದೆ ಅದು ಕಾದಂಬರಿ? ಕರುಣೆಯೇ ಕುಟುಂಬದ ಕಣ್ಣು.
ಇದನ್ನು ರಚಿಸಿದವರು ಯಾರು? ಕೃಷ್ಣಮೂರ್ತಿ ಪುರಾಣಿಕ್. ಸೊ ಕನ್ನಡದ ಚಿತ್ರವಾದ ಕನ್ನಡದ ಮೊದಲ ಕಾದಂಬರಿ ಧರ್ಮದೇವತೆ ಕೃಷ್ಣಮೂರ್ತಿ ಪುರಾಣಿಕರವರಿಂದ ರಚಿತವಾಗಿರ್ತಕ್ಕಂಥ ಕಾದಂಬರಿ. ಇದು ಯಾವ ಚಿತ್ರವಾಗಿದೆ ಅಂದರೆ ಕರುಣೆಯೇ ಕುಟುಂಬದ ಕಣ್ಣು. ಕರುಣೆಯೇ ಕುಟುಂಬದ ಕಣ್ಣು. ಕನ್ನಡ ವ್ಯಾಕರಣವನ್ನು ಮೊದಲು ಪ್ರಕಟಿಸಿದವರು ಯಾರು? ಕನ್ನಡ ವ್ಯಾಕರಣವನ್ನು ಮೊದಲು ಪ್ರಕಟಿಸಿದವರು ವಿಲಿಯಂ ಕೇರಿ. ಯಾವುದು ಕನ್ನಡ ವ್ಯಾಕರಣವನ್ನು ಮೊದಲು ಪ್ರಕಟಿಸಿದವರು William Carey. A Grammar of the Karnataka Language ಎಂಬುದು ಇದು ಪ್ರಕಟಿಸಿರ್ತಕ್ಕಂಥ ಮೊದಲ ವ್ಯಾಕರಣವಾಗಿದೆ. ಕನ್ನಡದ ಮೊದಲ ಜೀವನ ಚರಿತ್ರೆ ಬರೆದವರು S M Puttanna, S M S Puttanna. ಕನ್ನಡದ ಮೊದಲ ಜೀವನ ಚರಿತ್ರೆ ಬರೆದವರು ಎಂ ಎಸ್ ಪುಟ್ಟಣ್ಣ. ಕಾವ್ಯರಸ ವಿವೇಚನೆಯನ್ನು ಒಳಗೊಂಡಿರುವ ಮೊದಲ ಕನ್ನಡ ಲಕ್ಷಣ ಗ್ರಂಥ. ಕಾವ್ಯರಸ ವಿವೇಚನೆಯನ್ನು ಒಳಗೊಂಡಿರ್ತಕ್ಕಂಥ ಮೊದಲ ಕನ್ನಡ ಲಕ್ಷಣ ಗ್ರಂಥ ಬಂದು ಶೃಂಗಾರ ರತ್ನಾಕರ. ಕವಿ ಕಾಮ ಎಂಬುವರು ಹದಿನಾರನೇ ಶತಮಾನದಲ್ಲಿ ರಚಿತ ರಚಿ ರಚಿಸಿರುವಂತಹ ಶೃಂಗಾರ ರತ್ನಾಕರ. ಕನ್ನಡದ ಮೊದಲ ನವ್ಯ ಕಾದಂಬರಿ ಯಾವುದು? ಮುಕ್ತಿ. ಶಾಂತಿನಾಥ ದೇಸಾಯಿಯವರಿಂದ ರಚಿತವಾಗಿರ್ತಕ್ಕಂಥ ಕಾದಂಬರಿ ಮುಕ್ತಿ ಎಂಬುದು ಕನ್ನಡದ ಮೊದಲ ನವ್ಯ ಕಾದಂಬರಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ, ವೆರಿ ಇಂಪಾರ್ಟೆಂಟ್. ಕನ್ನಡ ಕೇಂದ್ರ ಸಾರಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಕುವೆಂಪು. ನವ್ಯ ಸಂಪ್ರದಾಯದ ಮೊದಲ ಕವನ ಸಂಕಲನ ಯಾವುದು ಅಂದರೆ ಚೆಂಡೆ ಮದ್ದಳೆ. ಚೆಂಡೆ ಮದ್ದಳೆ ಎಂಬುದು ನವ್ಯ ಸಂಪ್ರದಾಯದ ಮೊದಲ ಕವನ ಸಂಕಲನ. ಗೋಪಾಲಕೃಷ್ಣ ಅಡಿಗಾರವರ ಕವನ ಸಂಕಲನ ಇದಾಗಿರುತ್ತೆ. ಇಂಗ್ಲಿಷ್ ಭಾಷೆಯಲ್ಲಿ ಬರೆದ ಮೊದಲ ಕನ್ನಡ ಸಾಹಿತ್ಯ ಚರಿತ್ರೆಯ ಕೃತಿ ಯಾವುದು? ಇಂಗ್ಲಿಷ್ ಭಾಷೆಯಲ್ಲಿ ಬರೆದಂಥ ಮೊದಲ ಕನ್ನಡ ಸಾಹಿತ್ಯ ಚರಿತ್ರೆಯ ಕೃತಿ ಬಂದು A History of Canarese Literature ಎಂಬುದು. ಇದನ್ನು ಇ ಪಿ ರೈಸ್ರವರು ರಚಿಸಿರ್ತಾರೆ. ಇಂಗ್ಲಿಷ್ ಭಾಷೆಯಲ್ಲಿ ಬರೆದ ಮೊದಲ ಕನ್ನಡ ಸಾಹಿತ್ಯ ಚರಿತ್ರೆ ಕೃತಿ ಬಂದು A History of Canarese Literature, ಇದನ್ನು ರಚಿಸಿದವರು ಇ ಪಿ ರೈಸ್. ಶಾಸನಗಳನ್ನು ಸಾಂಸ್ಕೃತಿಕವಾಗಿ ಅಭ್ಯಸಿಸಿದ ಮೊದಲ ವಿದ್ವಾಂಸ, ಇದು ನೋಡಿ, ಶಾಸನಗಳನ್ನು ಸಾಂಸ್ಕೃತಿಕವಾಗಿ ಅಭ್ಯಾಸಿಸಿದ ಮೊದಲ ವಿದ್ವಾಂಸ ಎಂ ಚಿದಾನಂದ ಮೂರ್ತಿ. ಎಂ ಚಿದಾನಂದ ಮೂರ್ತಿ.
ಸರ್ವಜ್ಞನ ವಚನಗಳನ್ನು ಮೊದಲು ಶಾಸ್ತ್ರೀಯವಾಗಿ ಸಂಪಾದಿಸಿದವರು ಯಾರು? ಸರ್ವಜ್ಞನ ವಚನಗಳನ್ನು ಮೊದಲು ಶಾಸ್ತ್ರೀಯವಾಗಿ ಸಂಪಾದಿಸಿದವರು ಚೆನ್ನಪ್ಪ ಉತ್ತಂಗಿಯವರು. ಚೆನ್ನಪ್ಪ ಉತ್ತಂಗಿಯವರು. ಶಿವಶರಣರ ವಚನಗಳನ್ನು ಮೊದಲು ಶಾಸ್ತ್ರೀಯವಾಗಿ ಸಂಪಾದಿಸಿದವರು ಯಾರು? ಫಕೀರಪ್ಪ ಗುಂಡಪ್ಪ ಹಳಕಟ್ಟಿ. ಪ ಗು ಅಂದರೆ ಫಕೀರಪ್ಪ ಗುಂಡಪ್ಪ ಹಳೆಕಟ್ಟಿ. ಗುರುಬಸಪ್ಪ ಸಾರಿ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಎಂಬುವರು. ಶಿವಶರಣರ ವಚನಗಳನ್ನು ಮೊದಲು ಶಾಸ್ತ್ರೀಯವಾಗಿ ಸಂಪಾಸಿ ಸಂಪಾದಿಸಿದವರು ಪಾಗು ಅಳಕಟ್ಟಿ. ಪಾಗು ಅಂದರೆ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ. ವಿದೇಶಿ ಪ್ರವಾಸಿಗರ ಕಥನಗಳನ್ನು ಕನ್ನಡಕ್ಕೆ ಅನುವಾದಿಸಿದ ಮೊದಲಿಗ ಯಾರು? ವಿದೇಶಿ ಪ್ರವಾಸಿಗರ ಕಥನಗಳನ್ನು ಕನ್ನಡಕ್ಕೆ ಅನುವಾದಿಸಿದ ಮೊದಲಿಗ ಎಚ್ ಎಲ್ ನಾಗೇಗೌಡ. ಪ್ರವಾಸಿ ಕಂಡ ಇಂಡಿಯಾ ಸಂಪುಟಗಳು ಎಂಬುದು ಪ್ರವಾಸ ಕಥನ ಇದಾಗಿದೆ. ವಿದೇಶಿ ಪ್ರವಾಸಿಗರ ಕಥನಗಳನ್ನು ಕನ್ನಡಕ್ಕೆ ಅನುವಾದಿಸಿದ ಮೊದಲಿಗ. ಕನ್ನಡದ ಮೊದಲ ತಾತ್ವಿಕ ವಿಡಂಬನಾ ಕಾವ್ಯ. ಕನ್ನಡದ ಮೊದಲ ತಾತ್ವಿಕ ವಿಡಂಬನಾ ಕಾವ್ಯ ಸಮಯ ಪರೀಕ್ಷೆ. ಸಮಯ ಪರೀಕ್ಷೆ. ಕನ್ನಡದ ಮೊದಲ ಮಹಮ್ಮದೀಯ ಕವಿ ಬಂದು ಶಿಶುನಾಳ ಶರೀಫರು. ಕನ್ನಡದ ಮೊದಲ ಮಹಮ್ಮದೀಯ ಕವಿ ಶಿಶುನಾಳ ಶರೀಫರು. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದ ಮೊದಲ ಕನ್ನಡಿಗ ವಿ ಕೃ ಗೋಕಾಕ್ರವರು. ವಿ ಕೃ ಗೋಕಾಕ್ರವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿ ಮೊದಲ ಕನ್ನಡಿಗ ಯಾರು? ವಿ ಕೃ ಗೋಕಾಕ್ರವರು. ಕನ್ನಡದ ಮೊದಲ ವಿದ್ವತ್ ಪತ್ರಿಕೆ ಯಾವುದು? ಕನ್ನಡದ ಮೊದಲ ವಿದ್ವತ್ ಪತ್ರಿಕೆ ಕನ್ನಡ ಸಾಹಿತ್ಯ ಪರಿಷ್ ಪರಿಷತ್ ಪತ್ರಿಕೆ. ಪರಿಷತ್ ಪತ್ರಿಕೆ.
ಸಾರಿ, ಎಮರ್ಜೆನ್ಸಿ ಕಾಲಿತ್ತು ಒಂದು, ಹಾಗಾಗಿ ಸ್ವಲ್ಪ ವಿಡಿಯೋ ಪಾಸ್ ಆಗಿದೆ. ಒಂದು ಎರಡು ನಿಮಿಷದ ನಂತರ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ. ದಯವಿಟ್ಟು ಕ್ಷಮೆ ಇರಲಿ. Sorry for the inconvenience. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's start.
ಸಾರಿ, ಏನೋ ಒಂದು ಕಾಲ್ ಬಂತು urgent, sorry for the inconvenience. ಕನ್ನಡದ ಮೊದಲ ವಿದ್ವತ್ ಪತ್ರಿಕೆ ಕನ್ನಡ ಸಾಹಿತ್ಯ ಪರಿಷತ್ ಪತ್ರಿಕೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಮೊದಲ ಮಹಿಳಾ ಅಧ್ಯಕ್ಷರು ಗೀತಾ ನಾಗಭೂಷಣ್. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಮೊದಲ ಮಹಿಳಾ ಅಧ್ಯಕ್ಷರು ಗೀತಾ ನಾಗಭೂಷಣ್. ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷೆ ಯಾರು? ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷೆ ಜಯದೇವಿ ತಾಯಿ ಲಿಗಾಡೆ. ಜಯದೇವಿ ತಾಯಿ ಲಿಗಾಡೆ. ಕನ್ನಡದ ಮೊದಲ ಐತಿಹಾಸಿಕ ಕಾವ್ಯ ಕುಮಾರರಾಮನ ಸಾಂಗತ್ಯ. ಇದನ್ನು ರಚಿಸಿದವರು ನಂಜುಂಡ ಕವಿ. ಕನ್ನಡದ ಮೊದಲ ಐತಿಹಾಸಿಕ ಕಾವ್ಯ ಕುಮಾರರಾಮನ ಸಾಂಗತ್ಯ ನಂಜುಂಡ ಕವಿ ರಚಿಸಿರ್ತಕ್ಕಂಥದ್ದು. ಕನ್ನಡದ ಮೊದಲ ಪುಸ್ತಕವು ಪ್ರಕಟವಾದ ಸ್ಥಳ ಬಂಗಾಳದ ಶ್ರೀರಾಮಪುರ. ಸೊ ಕನ್ನಡದ ಮೊದಲ ಪುಸ್ತಕ ಪ್ರಕಟವಾದ ಸ್ಥಳ ಬಂಗಾಳದ ಶ್ರೀರಾಮಪುರ. ಕನ್ನಡದಲ್ಲಿ ಬೈಬಲನ್ನು ಮುದ್ರಿಸಿ ಮೊದಲಿಗ ಮುದ್ರಿಸಿದಂಥ ಮೊದಲಿಗ ಕನ್ನಡದಲ್ಲಿ ಬೈಬಲನ್ನು ಮುದ್ರಿಸಿದಂಥ ಮೊದಲಿಗ ಜಾನ್ ಹ್ಯಾಂಡ್ಸ್ ಅನ್ನೋರು. ಜಾನ್ ಹ್ಯಾಂಡ್ಸ್ ಅನ್ನೋರು ಕನ್ನಡದಲ್ಲಿ ಮೊದಲ ಬಾರಿಗೆ ಬೈಬಲನ್ನು ಮುದ್ರಿಸಿದ ಮೊದಲಿಗರಾಗಿದ್ದಾರೆ. ಕನ್ನಡದಲ್ಲಿ ಕನ್ನಡ ಗ್ರಂಥಗಳನ್ನು ಮುದ್ರಿತವಾದ ಮೊದಲ ಸ್ಥಳ ಬಳ್ಳಾರಿ. ಕರ್ನಾಟಕದಲ್ಲಿ ಕನ್ನಡ ಗ್ರಂಥಗಳು ಮುದ್ರಿತವಾದ ಮೊದಲ ಸ್ಥಳ ಬಳ್ಳಾರಿ. ಕನ್ನಡದಲ್ಲಿ ಪಠ್ಯಪುಸ್ತಕಗಳನ್ನು ರೂಪಿಸಿದ ಮೊದಲ ವಿದೇಶಿಗ. ಕನ್ನಡದಲ್ಲಿ ಪಠ್ಯಪುಸ್ತಕಗಳನ್ನು ರೂಪಿಸಿದಂಥ ಮೊದಲ ವಿದೇಶಿಗ ವಾಲ್ಟರ್ ಎಲಿಯಟ್ ಅನ್ನೋರು. ಬಳ್ಳಾರಿಯಲ್ಲಿ ಫಸ್ಟು ಮೊದಲ ಬಾರಿಗೆ ಇದನ್ನು ಮುದ್ರಿಸ್ತಾರೆ. ಕನ್ನಡದ ಮೊತ್ತ ಮೊದಲಿನ ಪತ್ರ ಸಾಹಿತ್ಯ ಕೃತಿ ಇರಾರು ಪತ್ರಿಕೆ. ಕನ್ನಡದ ಮೊತ್ತ ಮೊದಲಿನ ಪತ್ರ ಸಾಹಿತ್ಯ ಕೃತಿ ಇರಾರು ಪತ್ರಿಕೆ. ಕನ್ನಡ ಲಿಪಿ ಸುಧಾರಣೆ ಪ್ರಯತ್ನದ ಮೊದಲ ಕೃತಿ ರಾಜೇಂದ್ರ ನಾಮೆ. ಕನ್ನಡ ಲಿಪಿ ಸುಧಾರಣೆ ಪ್ರಯತ್ನದ ಮೊದಲ ಕೃತಿ ರಾಜೇಂದ್ರ ನಾಮೆ, ಹರ್ಮನ್ ಮೋಗ್ಲಿಂಗ್ರವರದು. ಕನ್ನಡ ಗಾದೆಗಳ ಮೊದಲ ಸಂಗ್ರಹ ಗಾದೆಗಳು. ಕನ್ನಡ ಗಾದೆಗಳ ಮೊದಲ ಸಂಗ್ರಹ ಗಾದೆಗಳು. ಇದನ್ನು ಇದು ಯಾರ್ದಾಗಿರುತ್ತೆ? ಹರ್ಮನ್ ಮೋಗ್ಲಿಂಗ್ರವರ ಮೊದಲ ಸಂಗ್ರಹವಾಗಿರುತ್ತೆ. ಕನ್ನಡದ ಮೊದಲ ಸಂಕಲನ ಗ್ರಂಥ ಸೂಕ್ತಿ ಸುಧಾರಣವ. ಸೂಕ್ತಿ ಸುಧಾರಣವ ಎನ್ನುವುದು ಕನ್ನಡದ ಮೊದಲ ಸಂಕಲನ ಗ್ರಂಥವಾಗಿದೆ. ಸೂಕ್ತಿ ಸುಧಾರಣವ ಕನ್ನಡದ ಮೊದಲ ಸಂಕಲನ ಗ್ರಂಥ. ಕನ್ನಡದ ಮೊದಲ ಉಪಲಬ್ಧ ನಿಘಂಟು ರನ್ನ ಕಂದ. ರನ್ನರ ರನ್ನ ಕಂದ ಇದು ರನ್ನನ ಮೊದಲ ಉಪಲಬ್ಧ ನಿಘಂಟಾಗಿದೆ.
ಕನ್ನ ಕನ್ನಡದ ಮೊದಲ ಆಯುರ್ವೇದ ಗ್ರಂಥ ಕರ್ನಾಟಕ ಕಲ್ಯಾಣಕಾರಕ ಎಂಬುದು. ಕರ್ನಾಟಕದ ಮೊದಲ ಆಯುರ್ವೇದ ಗ್ರಂಥ ಕರ್ನಾಟಕ ಕಲ್ಯಾಣಕಾರಕ ಎಂಬುದು. ಕರ್ನಾ ಕನ್ನಡದ ಮೊದಲ ಪ್ರವಾಸ ಕಥನ ದಕ್ಷಿಣ ಭಾರತ ಯಾತ್ರೆ. ಕನ್ನಡದ ಮೊದಲ ಪ್ರವಾಸ ಕಥನ ದಕ್ಷಿಣ ಭಾರತದ ಯಾತ್ರೆ. ಕನ್ನಡದ ಮೊದಲ ಸಣ್ಣ ಕತೆ ಬರೆದವರು ಪಂಜೆ ಮಂಗೇಶರಾವ್. ಇದು ಇಂಪಾರ್ಟೆಂಟ್. ಕನ್ನಡದ ಮೊದಲ ಸಣ್ಣ ಕತೆ ಬರೆದವರು ಪಂಜೇಶ್ ಮ ಪಂಜೆ ಮಂಗೇಶ್ ರಾವ್ರವರು. ಕನ್ನಡದ ಮೊದಲ ಸಾಹಿತ್ಯ ವಿಮರ್ಶಾಕೃತಿ ಯಾವುದು? ಕವಿಚಕ್ರವರ್ತಿ ರನ್ನನ ಜೀವನ ಚರಿತ್ರೆ ಗ್ರಂಥ ವಿಮರ್ಶೆ ಇತ್ಯಾದಿಯಾಗಿದೆ. ಇದು ಕನ್ನಡದ ಮೊದಲ ಸಾಹಿತ್ಯ ವಿಮರ್ಶಾಕೃತಿ. ಎಂ ಎ ರಾಮಾನುಜ ಅಯ್ಯಂಗ್ ಅಯ್ಯಂಗಾರ್ರವರ ಕನ್ನಡದ ಮೊದಲ ಸಾಹಿತ್ಯ ವಿಮರ್ಶಾ ಕೃತಿ ಬಂದು ಕವಿಚಕ್ರವರ್ತಿ ರನ್ನನ ಜೀವನ ಚರಿತ್ರೆ ಗ್ರಂಥ ವಿಮರ್ಶೆ ಇತ್ಯಾದಿಯನ್ನು ಒಳಗೊಂಡಿರುತ್ತೆ. ಕನ್ನಡದ ಮೊದಲ ಅನುವಾದಿತ ಆಂಗ್ಲ ಕವಿತಾ ಸಂಕಲನ ಯಾವುದು? ಆಂಗ್ಲ ಕವಿತಾ ಸಾರ ಎಂಬುದು ಕನ್ನಡದ ಮೊದಲ ಅನುವಾದಿತ ಆಂಗ್ಲ ಕವಿತಾ ಸಂಕಲನ ಆಂಗ್ಲ ಕವಿತಾ ಸಾರ ಹಟ್ಟಿಯಂಗಡಿ ನಾರಾಯಣರಾಯರದ್ದು. ಕನ್ನಡದ ಮೊದಲ ರಾಷ್ಟ್ರಕವಿ ಎಂ ಗೋವಿಂದ ಪೈರವರು. ನವ್ಯ ಸಂಪ್ರದಾಯದ ಮೊದಲ ಕವಿ ಪೇಜಾವರ ಸದಾಶಿವರಾಯ. ನವ್ಯ ಸಂಪ್ರದಾಯದ ಮೊದಲ ಕವಿ ಪೇಜಾವರ ಸದಾಶಿವರಾಯ. ಹರಿದಾಸ ಸಾಹಿತ್ಯ ಪರಂಪರೆಯ ಮೊದಲಿಗರು ಶ್ರೀಪಾದರಾಜ. ಹರಿದಾಸ ಸಾಹಿತ್ಯ ಪರಂಪರೆಯ ಮೊದಲಿಗರು ಶ್ರೀಪಾದ ರಾಜ. ಕನ್ನಡದ ಮೊದಲ ಮುದ್ರಿತ ಗ್ರಂಥ A Grammar of the Karnataka Language ಎಂಬುದು. ಕನ್ನಡದ ಮೊದಲ ಮುದ್ರಿತ ಗ್ರಂಥ A Grammar of the Karnataka Language. ಕನ್ನಡದ ಮೊದಲ ಮನೋವೈಜ್ಞಾನಿಕ ಕಾದಂಬರಿ ಅಂತರಂಗ. ಅಂತರಂಗ. ಕನ್ನಡದ ಮೊದಲ ಅಡುಗೆ ಪುಸ್ತಕ ಬಂದು ಸೂಪಶಾಸ್ತ್ರ. ಮೂರನೇ ಮಂಗರಸ ಬರೆದಿರ್ತಕ್ಕಂಥ ಕನ್ನಡದ ಮೊದಲ ಅಡುಗೆ ಪುಸ್ತಕ ಸೂಪಶಾಸ್ತ್ರ. ಇಂಗ್ಲೀಷಿಗೆ ಭಾಷಾಂತರಗೊಂಡ ಮೊದಲ ಕನ್ನಡ ಕಾದಂಬರಿ ಇಂದಿರಾಬಾಯಿ. ಇಂದಿರಾಬಾಯಿ. ಕನ್ನಡ ಕಾದಂಬರಿ ಯಾವುದು ಇಂಗ್ಲೀಷಿಗೆ ಭಾಷಾಂತರ ಭಾಷಾಂತರಗೊಂಡಿರ್ತಕ್ಕಂಥದ್ದು ಇಂದಿರಾಬಾಯಿ. ಪ್ರಥಮ ಇಂಗ್ಲೀಷ್ ಕನ್ನಡ ನಿಘಂಟು ರಚಿಸಿದವರು, ಪ್ರಥಮ ಮೊದಲಿಗೆ ಇಂಗ್ಲೀಷ್ ಕನ್ನಡ ನಿಘಂಟನ್ನು ರಚಿಸಿದವರು ವಿಲಿಯಂ ರೀವ್ರವರು. ವಿಲಿಯಂ ರೀವ್ರವರು. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಕುವೆಂಪು.
ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊನ ಮೊದಲ ಕನ್ನಡ ಕೃತಿ ಬಂದು ಶ್ರೀರಾಮಾಯಣ ದರ್ಶನಂ. ಕನ್ನಡದ ಕೆಲಸಕ್ಕಾಗಿ ಡಾಕ್ಟರೇಟ್ ಪಡೆದ ಮೊದಲ ವಿದೇಶಿಗ ಹಾರ್ಮನ್ ಮೋಗ್ಲಿಂಗ್ರವರು. ಕನ್ನಡದ ಕೆಲಸಕ್ಕಾಗಿಯೇ ಡಾಕ್ಟರೇಟ್ ಪಡೆದಂಥ ಮೊದಲ ಮೊದಲ ವಿದೇಶಿಗ ಬಂದು ಹಾರ್ಮನ್ ಮೋಗ್ಲಿಂಗ್ರವರು. ಮೂರ್ತಿದೇವಿ ಪುರಸ್ಕೃ ಪುರಸ್ಕಾರವನ್ನು ಪಡೆದ ಮೊದಲ ಕನ್ನಡಿಗ ಸಿ ಕೆ ನಾಗರಾಜರಾವ. ಮೂರ್ತಿದೇವಿ ಪುರಸ್ಕಾರವನ್ನು ಪಡೆದ ಸಿ ಕೆ ನಾಗರಾಜ ರಾವ್ ಮೊದಲ ಕನ್ನಡಿಗ ಇವರು. ಕಬೀರ್ ಸನ್ಮಾನ್ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಎಂ ಗೋಪಾಲಕೃಷ್ಣ ಅಡಿಗ. ಕಬೀರ್ ಸಮ್ಮಾನ್ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಎಂ ಗೋಪಾಲಕೃಷ್ಣ ಅಡಿಗ. ಪಂಪ ಪ್ರಶಸ್ತಿ ಪಡೆದ ಮೊದಲ ಸಾಹಿತಿ ಕುವೆಂಪು. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಎಚ್ ವಿ ನಂಜುಂಡಯ್ಯ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಎಚ್ ವಿ ನಂಜುಂಡಯ್ಯ. ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಎಸ್ ಎಲ್ ಭೈರಪ್ಪ. ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಅಧ್ಯಕ್ಷರು ಎಚ್ ವಿ ನಂಜುಂಡಯ್ಯ. ಕನ್ನಡದ ಮೊದಲ ಉಪಲಬ್ಧ ಪದ ಬಂದು ಇಸಿಲ. ಇದು ಎಲ್ಲಿ ಕಂಡುಬರುತ್ತೆ? ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ ಕಂಡು ಬರ್ತಕ್ಕಂಥ ಮೊದಲ ಉಪಲಬ್ಧ ಪದ ಇಸಿಲ. ಕನ್ನಡದ ಪ್ರಾಚೀನ ಉಪಲಬ್ಧ ಶಾಸನ ಬಂದು ಹಲ್ಮಿಡಿ ಶಾಸನ. ಕನ್ನಡದ ಆದಿಕವಿ ಪಂಪ. ಕನ್ನಡದ ಮೊದಲ ಉಪಲಬ್ಧ ಕೃತಿ ಕವಿರಾಜ ಮಾರ್ಗ. ಇದು ಶ್ರೀ ವಿಜಯ ರಚಿಸಿರ್ತಕ್ಕಂಥ ಕವಿರಾಜ ಮಾರ್ಗ, ಉಪಲಬ್ಧ ಕೃತಿ ಕವಿರಾಜ ಮಾರ್ಗ. ತ್ರಿಪದಿ ಛಂದಸ್ಸು ಮೊದಲಿಗೆ ಬಳಕೆಯಾಗಿರುವ ಶಾಸನ ವೆರಿ ಇಂಪಾರ್ಟೆಂಟ್, ಕಪ್ಪೆ ಅರಭಟ್ಟನ ಶಾಸನ. ಇದು ಕೂಡ ಕನ್ನಡದ ಮೊದಲ ಉಪಲಬ್ಧ ಕೃತಿ ಬಂದು ಕವಿರಾಜ ಮಾರ್ಗ. ಇದು ತುಂಬ ಎಕ್ಸಾಮ್ಸಲ್ಲಿ ಕೇಳಿರೋಂಥ ಕ್ವೆಶನ್ ಆಗಿದೆ. ಮತ್ತು ಇಲ್ಲಿ ಇಸಿಲ ಎಂಬ ಪದ ಎಲ್ಲಿ ದೊರೆಯುತ್ತೆ? ಅಶೋಕನ ಬ್ರಹ್ಮಗಿರಿ ಶಾಸನ. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿ ಬರೋವಂಥ ಕ್ವೆಶನ್ ಅದು. ಕನ್ನಡದ ಮೊದಲ ಕವಯತ್ರಿ ಅಕ್ಕ ಮಹಾದೇವಿ. ಹನ್ನೆರಡನೇ ಶತಮಾನದ ಅಕ್ಕ ಮಹಾದೇವಿ ಕನ್ನಡದ ಮೊದಲ ಕವಯತ್ರಿ. ಪ್ರಾಚೀನ ಕನ್ನಡ ಕೃತಿಗಳನ್ನು ಮೊದಲಿಗೆ ಕಲ್ಲಚ್ಚಿನಲ್ಲಿ ಮುದ್ರಿಸಿದವರು ಹರ್ಮನ್ ಮೋಗ್ಲಿಂಗ್ರವರು. ಪ್ರಾಚೀನ ಕನ್ನಡ ಕೃತಿಗಳನ್ನು ಮೊದಲಿಗೆ ಕಲ್ಲಚ್ಚಿನಲ್ಲಿ ಮುದ್ರಿಸಿದವರು ಹರ್ಮನ್ ಮೋಗ್ಲಿಂಗ್ರವರು. ಕನ್ನಡದಲ್ಲಿ ಜಾನಪದ ಸಂಗ್ರಹದ ಮೊದಲ ಪ್ರಯತ್ನ ಮಾಡಿದರು ಮಾಡಿದವರು ಯಾರಪ್ಪ ಅಂದರೆ ಅಬೆ ದಾದಾ ದಾ ದುಬಾಯಿಯ ಹಿಂದೂ ಮ್ಯಾನರ್ಸ್ ಆ್ಯಂಡ್ ಕಸ್ಟಮ್ಸ್ನಲ್ಲಿ ಮೊದಲ ಬಾರಿಗೆ ಜಾನಪದ ಸಂಗ್ರಹದ ಮೊದಲ ಪ್ರಯತ್ನ ನಡೆದಿದ್ದು. ಎಲ್ಲಿ ನಡೆದಿದ್ದು? ಅಬೆ ದುಬಾಯಿಯ ಹಿಂದೂ ಮ್ಯಾನರ್ಸ್ ಆ್ಯಂಡ್ ಕಸ್ಟಮ್ಸ್ನಲ್ಲಿ. ಕನ್ನಡದ ಮೊದಲ ಉಪಲಬ್ಧ ಚಂಪು ಕೃತಿ ಬಂದು ಆದಿಪುರಾಣ. ಪಂಪನ ಆದಿಪುರಾಣ ಕನ್ನಡದ ಮೊದಲ ಉಪಲಬ್ಧ ಚಂಪು ಕೃತಿ. ಕನ್ನಡದ ಮೊದಲ ಉಪಲಬ್ಧ ಜೈನ ರಾಮಾಯಣ ಬಂದು ರಾಮಚಂದ್ರ ಚರಿತ ಪುರಾಣ.
ನಾಗಚಂದ್ರರವರ ರಾಮಚಂದ್ರ ಚರಿತ ಪುರಾಣ ಕನ್ನಡದ ಮೊದಲ ಉಪಲಬ್ಧ ಜೈನ ರಾಮಾಯಣ. ಕನ್ನಡದ ಮೊದಲ ಉಪಲಬ್ಧ ಗದ್ಯಕೃತಿ ವಡ್ಡಾರಾಧನೆ, ವೆರಿ ಇಂಪಾರ್ಟೆಂಟ್. ಶಿವಕೋಟ್ಯಾಚಾರ್ಯರವರ ವಡ್ಡಾರಾಧನೆ ಕನ್ನಡದ ಮೊದಲ ಉಪಲಬ್ಧ ಗ್ರಂಥಕೃತಿ. ಕನ್ನಡದ ಮೊದಲ ವಚನಕಾರ ದೇವರ ದಾಸಿಮಯ್ಯ, ಇಂಪಾರ್ಟೆಂಟ್. ಕನ್ನಡದ ಮೊದಲ ಸಾಂಗತ್ಯ ಕೃತಿ ಕಾಮನ ಕಥೆ, ಕಲ್ಯಾಣ ಕೀರ್ತಿರವರ ಕಾಮನ ಕಥೆ ಕನ್ನಡದ ಮೊದಲ ಸಾಂಗತ್ಯ ಕೃತಿ. ಕನ್ನಡದ ವೀರಶೈವ ಸಾಂಗತ್ಯ ಕವಿ ಬಂದು ಮಲ್ಲಿಕಾರ್ಜುನ, ವೀರಶೈವ ಸಾಂಗತ್ಯ ಕವಿ ಮಲ್ಲಿಕಾರ್ಜುನ. ಕನ್ನಡದ ಮೊದಲ ಶತಕ ಕೃತಿ ಬಂದು ಚಂದ್ರಚೂಡಾಮಣಿ ಶತಕ, ನಾಗವರ್ಮ ಅವರ ಮೊದಲ ಶತಕ ಕೃತಿ ಚಂದ್ರಚೂಡಾಮಣಿ ಶತಕ. ಕನ್ನಡ ಛಂದಸ್ಸಿನ ಲಕ್ಷಣವನ್ನು ವಿವರಿಸುವ ಮೊತ್ತ ಮೊದಲ ಗ್ರಂಥ ಛಂದೋಬುಧಿ. ಒಂದನೇ ನಾಗವರ್ಮ ರಚಿಸಿರ್ತಕ್ಕಂಥ ಕನ್ನಡ ಛಂದಸ್ಸಿನ ಲಕ್ಷಣವನ್ನು ವಿವರಿಸುವ ಮೊತ್ತ ಮೊದಲ ಗ್ರಂಥ ಬಂದು ಛಂದೋಬುಧಿ. ಕನ್ನಡದ ಮೊತ್ತ ಮೊದಲ ವಿಶ್ವಕೋಶ ಸ್ವರೂಪದ ಕೃತಿ ಲೋಕೋಪಕಾರ. ಕನ್ನಡದ ಮೊತ್ತ ಮೊದಲ ವಿಶ್ವಕೋಶ ಸ್ವರೂಪದ ಕೃತಿ ಲೋಕೋಪಕಾರ, ಎರಡನೇ ಚಾವುಂಡರಾಯರವರ ರಚಿಸಿರ್ತಕ್ಕಂಥದ್ದು. ಕನ್ನಡದ ಮೊತ್ತ ಮೊದಲ ವೈದ್ಯಕೀಯ ವೈದ್ಯ ವೈದ್ಯ ಕೃತಿ ಬಂದು ಗೋವೈದ್ಯೆ, ಕೀರ್ತಿ ವರ್ಮಾರವರ ಗೋವೈದ್ಯೆ ಎಂಬುದು ಕನ್ನಡದ ಮೊತ್ತ ಮೊದಲ ವೈದ್ಯ ಕೃತಿ. ಅಚ್ಚಗನ್ನಡದಲ್ಲಿ ಕೃತಿ ರಚಿಸಿದ ಮೊದಲ ಕವಿ ಬಂದು ಆಂಡಯ್ಯ. ಆಂಡಯ್ಯರವರು ಕನ್ನಡದಲ್ಲಿ ರಚಿಸಿರ್ತಕ್ಕಂಥ ಕೃತಿ ಯಾವುದು? ಮೊತ್ತ ಮೊದಲ ಕವಿ ಬಂದು ಆಂಡಯ್ಯ. ಕನ್ನಡದ ಮೊತ್ತ ಮೊದಲ ಉಪಲಬ್ಧ ನಾಟಕ ಮಿತ್ರಾವಿಂದ ಗೋವಿಂದ, ವೆರಿ ಇಂಪಾರ್ಟೆಂಟ್. ಕನ್ನಡದ ಮೊತ್ತ ಮೊದಲ ಉಪಲಬ್ಧ ನಾಟಕ ಮಿತ್ರಾವಿಂದ ಗೋವಿಂದ, ಸಿಂಗಾರಾರ್ಯರವರ ಮಿತ್ರಾವಿಂದ ಗೋವಿಂದ. ಕನ್ನಡದ ಮೊದಲ ಕಾದಂಬರಿ ಕೇಸರಿ ವಿಲಾಸ. ಕೇಸರಿ ವಿಲಾಸ ಇದು ಕನ್ನಡದ ಮೊದಲ ಕಾದಂಬರಿ. ಕನ್ನಡದ ಮೊದಲ ಪತ್ತೇದಾರಿ ಕಾದಂಬರಿ ಚೋರಗ್ರಹಣ ತಂತ್ರ ಎಂಬುದು ವೆಂಕಟ ಕೃಷ್ಣಯ್ಯರವರ ಎಂ ವೆಂಕಟ ಕೃಷ್ಣಯ್ಯರವರ ಚೋರಗ್ರಹಣ ತಂತ್ರ ಇದು ಕನ್ನಡದ ಮೊದಲ ಪತ್ತೇದಾರಿ ಕಾದಂಬರಿ. ಕನ್ನಡದ ಮೊದಲ ಸಾಮಾಜಿಕ ನಾಟಕ ಇಗ್ಗಪ್ಪ ಹೆಗಡೆಯ ವಿವಾಹ ಪ್ರಹಸನ ಎಂಬುದು ಕನ್ನಡದ ಮೊದಲ ಸಾಮಾಜಿಕ ನಾಟಕ. ಕರ್ಕಿ ವೆಂಕಟರಮಣ ಶಾಸ್ತ್ರಿಯವರ ನಾಟಕ ಬಂದು ಇಗ್ಗಪ್ಪ ಹೆಗಡೆಯ ವಿವಾಹ ಪ್ರಹಸನ ಎಂಬುದು. ಕನ್ನಡದ ಮೊದಲ ಅಭಿನಂದನಾ ಗ್ರಂಥ ಸಂಭಾವನೆ. ಕನ್ನಡದ ಮೊದಲ ಅಭಿನಂದನಾ ಗ್ರಂಥ ಯಾವುದು? ಸಂಭಾವನೆ. ಬಿ ಎಂ ಶ್ರೀರವರ ಸಂಭಾವನೆ ಎಂಬುದು ಕನ್ನಡದ ಮೊದಲ ಅಭಿನಂದನಾ ಗ್ರಂಥ. ಸೊ ಫ್ರೆಂಡ್ಸ್, ಇಷ್ಟು ನನಗೆ ಗೊತ್ತಿರ್ತಕ್ಕಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ಸೊ ಯಾರೆಲ್ಲ ಇದು ಇಷ್ಟ ಆಗುತ್ತೆ ಅವರು ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ. ನಾವು ಮಾಡುವಂಥ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ನು ನಿಮಗೆ ಬಂದು ತಲುಪೋದಕ್ಕೆ ಉಪಯೋಗ ಆಗುತ್ತೆ. ಇದಷ್ಟೇ ಅಲ್ಲದೆ ನೆಕ್ಸ್ಟು ನಾನು ಸೋಷಿಯಲ್ ಆಗಲಿ, ಇಂಗ್ಲೀಷ್ ಆಗಲಿ, ಮತ್ತು ಮ್ಯಾಥ್ಸ್ ಆಗಲಿ, ಸೈಕಾಲಜಿ ಆಗಲಿ, ಸೈನ್ಸ್ ಆಗಲಿ ಎಲ್ಲವನ್ನು ಮಾಡೋದ್ರಲ್ಲಿದ್ದೇನೆ. ಹೊಸ ಚಾನಲ್ ಆಗಿರೋದ್ರಿಂದ ಕನ್ನಡವನ್ನು ಮೊದಲು ಸ್ಟಾರ್ಟ್ ಮಾಡಿದ್ದೇನೆ. ಇನ್ನು ಯಾವುದಾದ್ರೂ ಬೇರೆ ಬೇಕು ಅನ್ನೋದಿದ್ರೆ ಟಾಪಿಕ್ಸು ನೀವು ಏನಿದೆ ಕಮೆಂಟ್ ಬಾಕ್ಸ್ ಅದರಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಯಾರೆಲ್ಲ ಇನ್ನೂ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಅವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ. ಸೊ ಇಷ್ಟನ್ನು ಹೇಳ್ತಾ ನಾನು ಈ ಕ್ಲಾಸ್ನ ಮುಗಿಸ್ತಾ ಇದ್ದೇನೆ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇದ್ದೇನೆ. Thank you, thank you all, have a nice day.